ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಸಿಂಧೂರ ಅಳಿಸಿದವರಿಗೆ ತಕ್ಕ ಪಾಠ, ಐಎಎಫ್ ಭಾರತ ಹೆಮ್ಮೆ ಪಡುವಂತೆ ಮಾಡಿದೆ. ಸಶಸ್ತ್ರ ಪಡೆಗಳನ್ನು ಶ್ಲಾಘಿಸಿದ ಮೋದಿ. 24 ಲಕ್ಷ ರೂಪಾಯಿ ವೆಚ್ಚದ ಕಲ್ಯಾಣ ಮಂಟಪ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದ ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ. ನೆಲಮಂಗಲ ಬಳಿ ಆಯಿಲ್ ಗೋದಾಮು ಬೆಂಕಿ, ಕೋಟ್ಯಾಂತರ ರೂಪಾಯಿ ನಷ್ಟ. ಸುದ್ದಿಯ ವಿವರಗಳು. ಆಪರೇಷನ್ ಸಿಂಧೂರ್ ಸೇನಾ ಕಾರ್ಯಾಚರಣೆಯಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳ ಪ್ರಯತ್ನ ಮತ್ತು ಶೌರ್ಯವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಮಂಗಳವಾರ ಶ್ಲಾಘಿಸಿದ್ದಾರೆ. ಇಂದು ಪಂಜಾಬ್ನ ಅಂದಾಪುರ್ ವಾಯುನೆಲೆಗೆ ಭೇಟಿ ನೀಡಿ ಸೈನಿಕರನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ್ ಅಳಿಸಿದವರಿಗೆ ಭಾರತ ತಕ್ಕ ಪಾಠ ಕಲಿಸಿದೆ. ಭಾರತೀಯ ವಾಯುಪಡೆ ದೇಶ ಹೆಮ್ಮೆ ಪಡುವಂತೆ ಮಾಡಿದೆ ಎಂದರು. ಪಾಕಿಸ್ತಾನದ ಡ್ರೋನ್, ಅವರ ಯುಎವಿಗಳು, ವಿಮಾನಗಳು ಮತ್ತು ಕ್ಷಿಪಣಿಗಳು ಇವೆಲ್ಲವೂ ನಮ್ಮ ಸಮರ್ಥ ವಾಯು ರಕ್ಷಣೆಯ ಮುಂದೆ ವಿಫಲವಾದವು. ದೇಶದ ಎಲ್ಲ ವಾಯುನೆಲೆಗಳ ನಾಯಕತ್ವ ಮತ್ತು ಭಾರತೀಯ ವಾಯುಪಡೆಯ ಪ್ರತಿಯೊಬ್ಬ ಯೋಧರಿಗೆ ನಾನು ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನೀವು ನಿಜವಾಗಿಯೂ ಅದ್ಭುತ ಕೆಲಸ ಮಾಡಿದ್ದೀರಿ. ಐಎಎಫ್ ಭಾರತವನ್ನು ಹೆಮ್ಮೆ ಪಡುವಂತೆ ಮಾಡಿದೆ ಶ್ಲಾಘಿಸಿದರು. ನೀವೆಲ್ಲರೂ ನಿಮ್ಮ ಗುರಿಯನ್ನು ಪರಿಪೂರ್ಣತೆಯಿಂದ ತಲುಪಿದ್ದೀರಿ ಎಂದು ನಾನು ಹೆಮ್ಮೆಯಿಂದ ಹೇಳಬಲ್ಲೆ. ಪಾಕಿಸ್ತಾನದಲ್ಲಿ ಭಯೋತ್ಪಾದಕ ಶಿಬಿರಗಳು ಮತ್ತು ಅವರ ವಾಯುನೆಲೆಗಳನ್ನು ನಾಶ ಮಾಡಿದ್ದೀರಿ. ಆಪರೇಷನ್ ಸಿಂಧೂರ್ನೊಂದಿಗೆ ನೀವು ಭಾರತದ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದ್ದೀರಿ ಎಂದು ಪ್ರಧಾನಿ ಮೋದಿ ಹೇಳಿದರು.
भारत माता की, भारत माता की, भारत माता की। 9 आतंकी ठिकाने बर्बाद हुए, 100 से ज्यादा आतंकियों की मौत हुई। आतंक के आकाओं को अब समझ आ गया है, भारत की ओर नजर उठाने का एक ही अंजाम होगा, तबाही।
भारत में निर्दोष लोगों का खून बहाने का एक ही अंजाम होगा, विनाश और महाविनाश। जिस पाकिस्तानी सेना के भरोसे ये आतंकी बैठे थे, भारत की सेना, भारत की एयरफोर्स और भारत की नेवी ने उस पाकिस्तानी सेना को भी धूल चटा दी है।
भारत माता की जय! भारत माता की जय! भारत माता की जय!
आपने पाकिस्तानी फौज को भी बता दिया है, पाकिस्तान में ऐसा कोई ठिकाना नहीं है जहां बैठकर आतंकवादी चैन की सांस ले सके। हम घर में घुसकर मारेंगे और बचने का एक मौका तक नहीं देंगे। और हमारे ड्रोन्स, हमारी मिसाइलें, उनके बारे में तो सोचकर पाकिस्तान को कई दिन तक नींद नहीं आएगी।
ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ಅವುಗಳ ಶಾಶ್ವತ ಪರಿಹಾರ ನೀಡಲಾಗುತ್ತಿದೆ ಮತ್ತು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತಿದೆ. ಇನ್ನುಳಿದ ಸಮಸ್ಯೆ ಬಗೆಹರಿಸಲು ನಿತ್ಯವೂ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ. ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಮಂದಕನಹಳ್ಳಿ ಗ್ರಾಮದ ಭವಾನಿ ದೇವಸ್ಥಾನದ ಬಳಿ 24 ಲಕ್ಷ ರೂಪಾಯಿ ವೆಚ್ಚದ ಕಲ್ಯಾಣ ಮಂಟಪ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿ ಉತ್ತಮವಾಗಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿ ಮಾತನಾಡಿದರು. ಬಡ ಕೂಲಿ ಕಾರ್ಮಿಕರ ಮದುವೆ, ಸಭೆ ಸಮಾರಂಭಕ್ಕೆ ಅನುಕೂಲಕ್ಕಾಗಿ ಪ್ರತಿ ಗ್ರಾಮ ಪಂಚಾಯತ್ ಒಂದು ಸುಸಜ್ಜಿತ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಲಾಗುತ್ತಿದೆ. ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಕ್ಷೇತ್ರದ ಜನರ ಆಶೀರ್ವಾದದಿಂದ ಶಾಸಕನಾಗಿದ್ದೇನೆ. ಜನರಿಗಾಗಿ ಹಗಲಿರುಳು ದುಡಿಯುವೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ರಸ್ತೆ, ಒಳಚರಂಡಿ, ವಿದ್ಯುತ್, ಕುಡಿಯುವ ನೀರು, ಶಿಕ್ಷಣ ಸೇರಿದಂತೆ ಇತರ ಮೂಲ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಕರ್ತವ್ಯ. ಕ್ಷೇತ್ರದ ಪರಿಪೂರ್ಣ ಅಭಿವೃದ್ಧಿಯೇ ನನ್ನ ಗುರಿಯಾಗಿದ್ದು, ಮೊದಲು ಅಭಿವೃದ್ಧಿ ಕಾರ್ಯಗಳು ಮಾಡಿ ಜನರ ಕಣ್ಣಲ್ಲಿ ಸಂತೋಷ ಮತ್ತು ಸಂತೃಪ್ತಿ ಕಾಣಬೇಕೆಂಬುದೇ ನನ್ನ ಗುರಿಯಾಗಿದೆ. ಅದಕ್ಕಾಗಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲು ದಿನನಿತ್ಯ ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು.
ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ ನುರ್ವಿ ಪೂರ್ವಿ ಪ್ರೇಮ ಕೃಪಾ ದಯಾಚಿ ಸರ್ವಾಂಗಿ ಸುಂದರ ಓಟಿ ಚಂದುರಾಚಿ ಕಂಠಿ ಜಡಕೆ ಮಾಳ ಫಳಾಚಿ. ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮಾನ ಶರಣೆ ಮಾತ್ರೆ ಮಾನ ಕಾಮನಾ ಪೂರ್ತಿ. ಜಯ ದೇವ ಜಯ ದೇವ.
ನೀಡ್ಕೊಂಡಿದ್ರೆ ಬಿಡಲ್ಲ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ತೈಲ ಗೋದಾಮು ಬೆಂಕಿಗಾಹುತಿ, ಹೊಗೆ ದಟ್ಟವಾಗಿ ಆವರಿಸಿ ದಾರಿ ಹೋಕರಿಗೆ ಆತಂಕ ಮೂಡಿಸಿರುವ ಘಟನೆ ನೆಲಮಂಗಲ ಬಳಿಯ ಅಡಕಮರನಹಳ್ಳಿಯಲ್ಲಿ ಇಂದು ಮಂಗಳವಾರ ಸಂಭವಿಸಿದೆ. ಶೇಲ್ ಕಂಪನಿಗೆ ಸೇರಿದ ಆಯಿಲ್ ಗೋದಾಮು ಧಗಧಗನೆ ಹೊತ್ತಿ ಉರಿದಿದೆ. ಇಂದು ನಸುಕಿನ ಜಾವ 3 ಗಂಟೆಯಲ್ಲಿ ಅವಘಡ ಸಂಭವಿಸಿದೆ. ನೆಲಮಂಗಲ, ಪೀಣ್ಯ, ಯಶವಂತಪುರ ಭಾಗದ 8ಕ್ಕೂ ಹೆಚ್ಚು ಅಗ್ನಿಶಾಮಕ ತಂಡದಿಂದ ಬೆಂಕಿ ನಂದಿಸುವ ಕಾರ್ಯ ನಡೆದಿದೆ. ಮದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಅಕ್ಕಪಕ್ಕದ ಮನೆಗಳಿಗೆ ಬೆಂಕಿ ತಗುಲುವ ಆತಂಕ ಎದುರಾಗಿದೆ. ಸರಿ ಸುಮಾರು 30 ಕೋಟಿ ರೂಪಾಯಿ ಮೌಲ್ಯದ ಆಯಿಲ್ ಬೆಂಕಿಗಾಹುತಿಯಾಗಿರಬಹುದು ಎನ್ನಲಾಗಿದೆ. 40,000 ಅಡಿ ವಿಶಾಲ ಪ್ರದೇಶದಲ್ಲಿರುವ ಗೋದಾಮು ಸಂಪೂರ್ಣವಾಗಿ ಬೆಂಕಿಯಿಂದ ನಾಶವಾಗಿದೆ. ಭಾರತ ಪಾಕಿಸ್ತಾನ ನಡುವಿನ ಯುದ್ಧ ಆರಂಭ ಹಿನ್ನೆಲೆ ಹೆಚ್ಚಿನ ಸ್ಟಾಕ್ ಶೇಖರಣೆ ಮಾಡಲಾಗಿತ್ತು. ಯುದ್ಧದ ಪರಿಣಾಮವಾಗಿ ಕಂಪನಿ ಸಾಕಷ್ಟು ಪ್ರಮಾಣದಲ್ಲಿ ಆಯಿಲ್ ಶೇಖರಣೆ ಮಾಡಿತ್ತು. ರಾಜ್ಯದಲ್ಲಿ ಯಾವುದೇ ಆಯಿಲ್ ಸಮಸ್ಯೆ ಬಾರದಂತೆ ಸಂಗ್ರಹಣೆ ಮಾಡಲಾಗಿತ್ತು.
ನೀನು ಏನು ಇಷ್ಟೊತ್ತಿಗೆ ಬಂದಿದ್ಯಾ? ನೀನು ಬೆಳಗ್ಗೆ ಬಂದಿರ್ತೀಯ ಅನ್ಕೊಂಡೆ. ನೀನು ಬರೋಕ್ಕಿಂತ ಒಂದು 5 ನಿಮಿಷ ಮುಂಚೆ ಬಂದೆ.
ಕೊಟ್ಟರೆ ಏನೋ ಫೋನ್ ಮಾಡೋದು ಹಾಕು ನೋಡೋದು ಬೈಕ್ ಹಾಕ್ಕೊಳೋದು.
12ನೇ ಶತಮಾನದಲ್ಲೇ ಸಮಾಜದ ಕನಸು ಕಂಡಿದ್ದ ಬಸವಣ್ಣ ಅವರ ತತ್ವ ಮತ್ತು ಆದರ್ಶಗಳನ್ನು ತಿರುಚುವ ಹುನ್ನಾರ ಮತೀಯವಾದಿಗಳಿಂದ ನಡೆಯುತ್ತಿದೆ ಎಂದು ಮದ್ಗರ ಲಿಂಗಯ್ಯನ ಹುಂಡಿಯ ಅಲ್ಲಮ ಪ್ರಭು ಶೂನ್ಯಪೀಠಾಧ್ಯಕ್ಷರಾದ ಶ್ರೀ ಗೌರಿಶಂಕರ್ ಸ್ವಾಮೀಜಿ ಆತಂಕ ವ್ಯಕ್ತಪಡಿಸಿದರು. ಪಟ್ಟಣದ ಎಪಿಎಂಸಿ ಎದುರಿನ ಜೆಎಲ್ಎಂ ಕಚೇರಿಯ ಮುಂದೆ ತಾಲೂಕಾ ಜಾಗತಿಕ ಲಿಂಗಾಯತ್ ಮಹಾಸಭಾ ಮತ್ತು ಅಕ್ಕ ಮಹಾದೇವಿ ಸಹಕಾರ ಸಂಘದ ಆಶ್ರಯದಲ್ಲಿ ನಡೆದ ಬಸವ ಜಯಂತಿ ಮತ್ತು ವಚನ ದರ್ಶನ ಮಿಥ್ಯ ವಿಎಸ್ ಸತ್ಯ ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬಸವಣ್ಣ ಅವರು ಅನುಭವ ಮಂಟಪದ ಮುಖ್ಯನೇ ಸಮಾಜದ ಎಲ್ಲ ಸಮುದಾಯದ ಜನರನ್ನು ಮುಖ್ಯವಾಹಿನಿಗೆ ತಂದು ಸಾಮಾಜಿಕ ಕ್ರಾಂತಿಗೆ ಹೆಸರಾಗಿದ್ದರು. ಅಂದಿನ ಕಾಲಘಟ್ಟದಲ್ಲಿ ಬಸವಣ್ಣ ಅವರ ಸಾಮಾಜಿಕ ಚಳವಳಿಯನ್ನು ವಿರೋಧಿಸಿದ ಜನರು ಇಂದು ಕೂಡ ಅವರ ತತ್ವಗಳ ಜನಪ್ರಿಯತೆಯಿಂದ ತಮ್ಮ ವೇದ, ಉಪನಿಷತ್ ಮತ್ತು ಆಗಮ ಪರಂಪರೆ ನಶಿಸುವ ಭೀತಿಯಿಂದ ಬಸವಣ್ಣ ಅವರ ತತ್ವ ಮತ್ತು ಆದರ್ಶಗಳನ್ನು ತಿರುಚುವ ಮತ್ತು ಅನ್ಯರೂಪ ನೀಡುವ ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ಸಮಾಜ ಎಲ್ಲ ಸಮುದಾಯಗಳು ಸಹಬಾಳ್ವೆಯಲ್ಲಿ ಒಂದಾಗುವ ದೂರದೃಷ್ಟಿಯಿಂದ ವೈದಿಕ ಸಂಸ್ಕೃತಿ ಆರಾಧಕರು ಈ ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಪ್ರಭು ಶ್ರೀ ನಿರಂಜನ ವಿಘ್ನೇಶ ಬಸವಾದಿ ಪ್ರಮಥರ ಪಾದಕ್ಕೆ ಬಹುಪಂಗಳಿ ಬನ್ನಿರೆಲ್ಲ ಹಾರಿಸೋಣ. ದಯಾಮೂಲ ಧರ್ಮವಿದು, ನಾವೆಲ್ಲ ತಿಳಿಯುವುದು, ನನ್ನಂತೆ ಇತರರು ಎಂದೆಂದು.
ಇದ್ದಾರೆ. ಅವ್ರಿಗೂ ಸಹ ನಮ್ಮ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸರ್ಕಾರ ಅಧ್ಯಕ್ಷರಾದ ಜಾಗತಿಕ ಲಿಂಗಾಯತ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಧರ್ಮಕ್ಕೆ ಬಂದು ಸಿದ್ದೇಶ್ವರ ಸ್ವಾಮಿಗಳ ಒಂದು ಕರ ಸಂಜಾತಕರಾಗಿ ಅವ್ರು ಸೇವೆ ಮಾಡ್ಕೊಂಡಿರ್ತಾರೆ. ಅವರಿಂದ ಒಂದು ವಿದ್ಯೆಯನ್ನ ಕಲಿತು ಅವರು ಯಾವುದೋ ಒಂದು ಮಠಕ್ಕೆ ಪಟ್ಟಾಧಿಕಾರ ಆಯ್ತಾರೆ. ಸಿದ್ದೇಶ್ವರ ಸ್ವಾಮಿಗಳು ಮೈಸೂರಲ್ಲಿ ನಮ್ಮ ಸುತ್ತೂರು ಮಠದ ಸಂಸ್ಥಾಪಕರಾದಂತ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು ಅಲ್ಲಮ ಪ್ರಭುಗಳ ವಚನ ನಿರ್ವಚನ ಅಂತ ಒಂದು ಪುಸ್ತಕನ ಆ ಸಿದ್ದೇಶ್ವರ ಸ್ವಾಮಿಗಳಲ್ಲಿ ಅಲ್ಲಮ ಪ್ರಭು ವಚನಗಳು ಏನಿದೆ ಟೀಕಿನ ವಚನಗಳು ಕಠಿಣ, ಅದು ನಿಮ್ಗೆಲ್ಲ ಸುಲಭವಾಗಿ ಅರ್ಥ ಆಗಲಿ ಅಂತ ಅದನ್ನ ಬಿಡಿಸಿ ನಿಮ್ಗೆ ಸಾಮಾನ್ಯ ವರ್ಗದವ್ರಿಗೂ ಅವ್ರ ವಚನ ಅರ್ಥ ಆಗ್ಬೇಕು ಅಂತ ನಮ್ಮ ದೇಶಿಕೇಂದ್ರ ಮಹಾಸ್ವಾಮಿಗಳು ವಚನ ನಿರ್ವಚನ ಅಂತ ಒಂದು ಪುಸ್ತಕನ ಬಿಡುಗಡೆ ಮಾಡಿದಾಗ ಅದರ ನೇತೃತ್ವವನ್ನ ಸಿದ್ದೇಶ್ವರ ಸ್ವಾಮಿಗಳು ಕೊಡ್ತಾರೆ. ಆಗ ಈ ಸದಾಶಿವ ಸ್ವಾಮಿಗಳು ಅನ್ನೋರು ಅವ್ರ ಜೊತೆ ಇರ್ತಾರೆ, ಒಂದು ಮಠಕ್ಕೆ ಪೀಠಾಧಿಪತಿ ಆಯ್ತಾರೆ. ಆದಾಗ ಏನಾಗುತ್ತೆ, ಕೆಲವು ಸ್ವಾಮಿಗಳಲ್ಲಿ ಒಂದು ದುರ್ಬಲ ಗುಣಗಳು ಇರ್ತವೆ. ಏನು ದುರ್ಬಲ ಗುಣ ಅಂದ್ರೆ, ಕಷ್ಟ ಪಡ್ದೇನೆ ಒಂದೇ ಸಲ ಅವ್ರಿಗೆ ಹೆಸರು ಮಾಡಬೇಕು, ಜಿಲ್ಲೆಯಾದ್ಯಂತ, ತಾಲೂಕಾದ್ಯಂತ, ರಾಜ್ಯಾದ್ಯಂತ ಹೆಸರು ಬಂದ್ಬಿಡ್ಬೇಕು. ಈಗ ಗೌರಿಶಂಕರ ಸ್ವಾಮಿಗಳು ನಾನು ಕಷ್ಟಪಡಂಗಿಲ್ಲ, ನನ್ನ ಊರಲ್ಲಿ ನಾನು ನೆಲೆ ಕಂಡ್ಕೊಂಡು ಊರಲ್ಲಿ ಹೆಸರು ಮಾಡಂಗಿಲ್ಲ, ತಾಲೂಕಲ್ಲಿ ಹೆಸರು ಮಾಡಂಗಿಲ್ಲ, ಜಿಲ್ಲೆಯಲ್ಲಿ ಹೆಸರು ಮಾಡಂಗಿಲ್ಲ, ಏಕ್ದಮ್ ಕರ್ನಾಟಕದ್ಯಂತ ಮುಖ್ಯಮಂತ್ರಿ ಪಕ್ಕದಲ್ಲೇ ಹೋಗಿ ಕೂತ್ಕೊಂಡು ಭಾಷಣ ಮಾಡ್ಬೇಕು ಅಂತ ಹುಚ್ಚು ಗೀಳು ಈ ಸ್ವಾಮಿಗಳಿಗೆ ಅಂಟುಬಿಟ್ಟದು. ಅವ್ರೇನ್ ಮಾಡಿದ್ರು, ಬೇಗ ಪ್ರಚಾರ ಆಗ್ಬೇಕು ಅಂತ ಸದಾಶಿವ ಸ್ವಾಮಿಗಳು ಏನ್ ಮಾಡಿದ್ರು, ಮತಿವಾದಿಗಳ ಜೊತೆ ಸೇರ್ಕೊಂಡ್ಬಿಟ್ರು. ಸೇರ್ಕೊಂಡು ಏನ್ ಮಾಡ್ತಾರೆ, ಆ ವಚನ ದರ್ಶನ ಅನ್ನೋ ಒಂದು ಪುಸ್ತಕದ ಜೊತೆ ನಮ್ಮ ವಚನ ಏನಿದೆ ಅದನ್ನೆಲ್ಲ ವಿರೂಪಗೊಳಿಸ್ಕೊಂಡು ವಿಚಿತ್ರ ಮಾಡ್ಕೊಂಡು, ನಾನು ಒಂದು ಪುಸ್ತಕ ಬಿಡುಗಡೆ ಮಾಡಿದೆ, ನಾವು ಒಂದು ಪುಸ್ತಕ ರಚನೆ ಮಾಡಿದೀನಿ ಅಂತ ಹೆಮ್ಮೆ ಪಟ್ಕೊಳಕ್ ಹೋದ್ರು. ಅದು ಫೇಲ್ಯೂರ್ ಆಯ್ತು. ಯಾರಿಂದ ಫೇಲ್ಯೂರ್ ಆಯ್ತು? ಜಾಗದ ಲಿಂಗಾಯತ ಮಹಾಸಭೆಯಿಂದ ಫೇಲ್ಯೂರ್ ಆಯ್ತು. ಇಲ್ಲ ಅಂದಿದ್ರೆ ಅವ್ರು ಮುಂಚೂಣಿ ಹೋಗಿ ಎಲ್ಲಾ ಜಿಲ್ಲೆಯಲ್ಲೂ ಪುಸ್ತಕ ಬಿಡುಗಡೆ ಮಾಡಿ ಪ್ರಚಾರ ಕೊಂಡುಬಿಟ್ಟಿದ್ರು. ಅವಾಗ ಎಲ್ಲಾ ಕಡೆನೂ ನಮ್ಮ ಜಾಗತಿಕ ಲಿಂಗಾಯತ ಸಂಘಟನೆಯಾಗಿ ಅದನ್ನ ಎಲ್ಲೂ ಅದನ್ನ ನಮ್ಮ ಧರ್ಮಕ್ಕೆ ಒಂದು ಏನು ಕಳಂಕ ಅಂಟದಂಗೆ ಅದನ್ನ ನಮ್ಮ ಸಾಹಿತಿಗಳು ಬಹಳ ಚೆನ್ನಾಗಿ ನಿರ್ವಹಣೆ ಮಾಡಿದ್ರು. ಇವತ್ತು ನಾವು ಸ್ವಾಮಿಯಾದವರು ಸತ್ಯ ಹೇಳ್ಬೇಕು ಹೊರತು ಸುಳ್ಳು ಹೇಳ್ಬಾರ್ದು. ನನಗೆ ಮೈಕ್ ಬಂದ್ರೆ, ನನಗೆ ಸಾನ್ನಿಧ್ಯ ಅನ್ಬಿಟ್ಟು ನಮ್ಗೆ ಮೈಕ್ ಕೊಟ್ರೆ ನನಗೆ ಭಯ ಆಗುತ್ತೆ. ಯಾಕೆ ಭಯ ಆಗುತ್ತೆ ಅಂದ್ರೆ, ನಾವು ಸತ್ಯವನ್ನ ನುಡಿತೀವಿ, ಆ ಸತ್ಯ ಕಹಿ ಆಗುತ್ತೆ. ಇವತ್ತು ನಾನು ಏನ್ ಮಾತಾಡ್ತೀನಿ ನೋಡಿ, ಈಗ ಇವತ್ತು ನಾನು ಏನ್ ಮಾತಾಡ್ತೀನಿ, ಮುಂದೆ ಒಂದ್ ತಿಂಗಳು ನನ್ನ ಮಾತ್ ಮೇಲೆ ನರಸೀಪುರ ಟೌನ್ ಅಲ್ಲಿ, ನರಸೀಪುರದ ಹೋಟ್ಲುಗಳಲ್ಲಿ ಚರ್ಚೆ ಆಗಿ ಶುರು ಆಯ್ತವೆ. ಏನ್ ಚರ್ಚೆ ಆಯ್ತವೆ? ಮದ್ಗಲಹಳ್ಳಿ ಸ್ವಾಮಿಗಳು ಯಾವ್ದೋ ಒಂದ್ ಮೂಲೆಯಲ್ಲಿದ್ರು, ನರಸೀಪುರಕ್ಕೆ ಬಂದು ಸಮಾಜ ಹೊಡಿತಾ ಇದಾರೆ ಅಂತ ಕೆಲವು ಮೂರ್ಖರು ಅವಿವೇಕಿಗಳು ಹೋಟ್ಲಲ್ಲಿ ಚರ್ಚೆ ಮಾಡಿದ್ದಾರೆ. ನಾವೇನ್ ಸಮಾಜ ಹೊಡೆದಿದ್ವಿ ಸ್ವಾಮಿ? ನಿಮ್ಗೆ ನೇರವಾಗಿ ಚರ್ಚೆ ಮಾಡಿ, ನಿಮ್ಗೆ ಧೈರ್ಯ, ನಿಮ್ಗೆ ಒಂದು ತಾಕತ್ತಿದ್ರೆ ಬನ್ನಿ, ನಾನು ನೇರವಾಗಿ ಪ್ರಶ್ನೆ ಮಾಡಿ. ನಾವು ನಮ್ದು ವಿರಕ್ತ ಮಠ, ಶರಣ ಪರಂಪರೆ ಮಠ. ಬಸವಣ್ಣವ್ರ ಕಾಲದಲ್ಲಿ ಅನುಭವ ಮಂಟಪ ಕ್ರಾಂತಿ ಆಯ್ತಲ್ಲ, ಆ ಕ್ರಾಂತಿ ಆದಾಗ 770 ಅಮರ ಗಣಗಳಿದ್ರಲ್ಲ, ಅದ್ರಲ್ಲಿ ಒಬ್ರು ಜಡೆ ಚಿಕ್ಕ ಸ್ವಾಮಿಗಳು ಅಂತ ಬಂದವರು ಇವತ್ತು ನಮ್ಗೆ ಉತ್ತರದಿಂದ ದಕ್ಷಿಣ ಮುಖವಾಗಿ ಬಂದು ಮಠ ಸ್ಥಾಪನೆ ಮಾಡಿದ್ರು. ನನ್ನ ಪರಂಪರೆ ಶರಣ ಪರಂಪರೆಯಲ್ಲಿ ಇದ್ದೀನಿ ನಾನು. ಯಾವುದೇ ಮೌಢ್ಯಗಳ ಇದರಲ್ಲಿ ನಾನು ಬಂದಿಲ್ಲ. ನಾ ಚಿಕ್ಕ ವಯಸ್ಸಿಂದ ಶರಣ ಪರಂಪರೆ ಮಾಡ್ತಾ ಬೆಳೆದು ಚಿಕ್ಕ ವಯಸ್ಸಿಂದ ಆಚಾರ ವಿಚಾರನ ನಾನು ಕಲ್ತಿರೋದ್ರಿಂದ ನಾನು ಶರಣ ಪರಂಪರೆನೇ ಹೇಳ್ಬೇಕು.
ಮಂಗಳವಾರ ಸಂಜೆ ಬೆಂಗಳೂರಲ್ಲಿ ವರುಣರಾಯ ಆರ್ಭಟಿಸಿದ್ದು, ನಗರದ ಬಾಣಸವಾಡಿ ಕಲ್ಯಾಣ್ ನಗರ ಪ್ರದೇಶದಲ್ಲಿ ಆಲಿಕಲ್ಲು ಮಳೆ ಹಾಗೂ ಬಿರುಗಾಳಿ ಸಹಿತ ಮಳೆಯಾಗಿದೆ. ಬಿರುಗಾಳಿ ಮಳೆಗೆ ಟೆರೆಸ್ ಮೇಲಿನ ಗಾರ್ಡನ್ ಚೆಲ್ಲಪೆಲ್ಲಿಯಾಗಿದೆ. ವರುಣನ ಅಬ್ಬರಕ್ಕೆ ಯಲಚೇನಹಳ್ಳಿ ಬಳಿ 3 ಮರಗಳು ಧಾರಾಶಾಹಿಯಾಗಿದ್ದು, ಮರ ಬಿದ್ದ ಪರಿಣಾಮ 4 ಕಾರುಗಳು ಜಖಂಗೊಂಡಿವೆ. ಬಿಬಿಎಂಪಿ ಸಿಬ್ಬಂದಿ ಮರ ತೆರವು ಕಾರ್ಯ ಮಾಡಿದರು. ಮಲ್ಲೇಶ್ವರಂ ಪಿಯುಸಿ ಬೋರ್ಡ್ ಬಳಿ ಮರವೊಂದು ರಸ್ತೆಗುರುಳಿದ್ದು ಸದ್ಯ ಯಾವುದೇ ಹಾನಿ ಸಂಭವಿಸಿಲ್ಲ. ಅಲ್ಲದೆ ಕಾವೇರಿ ಜಂಕ್ಷನ್ ಬಳಿ ಮರದ ಕೊಂಬೆಗಳು ಮುರಿದು ಬಿದ್ದಿದ್ದು, ವಿಂಡೆನ್ಸ್ ಮ್ಯಾನರ್ ಅಂಡರ್ ಪಾಸ್ನಿಂದ ಅರಮನೆ ಮೈದಾನ ಕಡೆ ಹೋಗುವ ಮಾರ್ಗದಲ್ಲಿ ಮುರಿದು ಬಿದ್ದಿದೆ. ಮರದ ಕೊಂಬೆ ಮುರಿದು ಬೀಳುವಾಗ ಯಾವುದೇ ವಾಹನ ಸಂಚಾರವಿರದ ಕಾರಣ ದೊಡ್ಡ ಅನಾಹುತವೊಂದು ತಪ್ಪಿದೆ. ಇನ್ನು ಒಂದೇ ಮಳೆಗೆ ಮೆಜೆಸ್ಟಿಕ್ ಬಸ್ ನಿಲ್ದಾಣೆಯು ಕೆರೆಯಂತಾಗಿದೆ. ಮಳೆ ನೀರು ಬಸ್ ನಿಲ್ದಾಣದ ಒಳಗೆ ನುಗ್ಗಿ ಪ್ರಯಾಣಿಕರು ಪರದಾಡುವಂತಾಯಿತು. ಮಳೆಯ ಅವಾಂತರಕ್ಕೆ ನಾಗವಾರ್ ಹೆಬ್ಬಾಳ ಮುಖ್ಯ ರಸ್ತೆಯಲ್ಲಿ ಬಿಎಂಟಿಸಿ ಬಸ್ಸೊಂದು ಜಲಾವೃತವಾಗಿದೆ. ಜಲಾವೃತವಾಗಿದ್ದ ರಸ್ತೆಯಿಂದ ಬಸ್ಸಿನ ಒಳಗೆ ನೀರು ನುಗ್ಗಿದ್ದು ಪ್ರಯಾಣಿಕರು ಮಳೆ ನೀರಿನಲ್ಲೇ ಕುಳಿತಿರುವಂತಹ ಪರಿಸ್ಥಿತಿ ಎದುರಾಗಿತ್ತು. ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.